ಬಲಿಚಕ್ರವರ್ತಿ ತಾನು ಮಾಡುವ ಯಜ್ಞದಲ್ಲಿ ಬಂದ ವಾಮನನಿಗೆ ಪುಟ್ಟ ಬಾಲಕ ಕೊಟ್ಟದ್ದೇನು? ಎಲ್ಲಾ ಲೋಕಗಳನ್ನೇ ಕೊಟ್ಟ. ಎಷ್ಟೋ ಕಷ್ಟಪಟ್ಟು ಶುಕ್ರಾಚಾರ್ಯರ ಪಾದ ಹಿಡಿದು ಕಾಡಿ ಬೇಡಿ ಏನೇನೋ ಮಾಡಿಸಿಕೊಂಡು ಯುದ್ಧ ಆಡಿ ಗೆದ್ದು ಇಂಥ ದೊಡ್ಡ ಸಾಮ್ರಾಜ್ಯವನ್ನು ಪಡೆದದ್ದು ಏನು ಸುಮ್ಮನೆ ಯಾರೋ ಬಂದು ಕೊಟ್ಟದ್ದಲ್ಲ, ಅವನಿಗೊಬ್ರು ಯಾರೋ ದಾನ ಕೊಟ್ಟರು ಅವನಿನ್ ಯಾರಿಗೋ ಕೊಟ್ಟದ್ದಲ್ಲ ಅದು. ಯುದ್ಧ ಮಾಡಿ ಗೆದ್ದದ್ದು, ಕಷ್ಟಪಟ್ಟು ಗೆದ್ದದ್ದು, ಅಂಥದ್ದು ಏನೂ ಅಭಿಮಾನ ಇಲ್ಲದಂತೆ ಸತ್ಯವಚನ. ಶುಕ್ರಾಚಾರ್ಯರು ಹೇಳಿದ್ದಾರೆ, ಮೂರು ಪಾದ ಅಂದ್ರೆ ಮೂರು ಹೆಜ್ಜೆ ಅಲ್ಲ, ಅವನು ಇಡೀ ಲೋಕವನ್ನೇ ವ್ಯಾಪಿಸ್ತಾನೆ ಅಂತ ಗೊತ್ತಿದೆ ಅವನಿಗೆ. ಅಷ್ಟು ಗೊತ್ತಾದ ಮೇಲೂ ಸಂಕೋಚ ಇಲ್ಲದಂತೆ ದಾನವನ್ನ ಕೊಟ್ಟಿದ್ದಾನೆ. ಇಂಥ ದಾನ ಕೊಟ್ಟಂತಹ ಬಲಿಚಕ್ರವರ್ತಿಗೆ ಅಪ್ಪಿಕೊಂಡು ಚಿಕ್ಕ ಮಕ್ಕಳಿಗೆ ವಿಶೇಷವಾಗಿ ಪ್ರೀತಿಯಿಂದ ಆಶೀರ್ವಾದ ಮಾಡೋದಾದ್ರೆ ತಲೆ ಮೂಸಿ ನೋಡ್ತಾರೆ. ಶಿರಸ್ಯಾಘ್ರಾಯ ಅಂತ ಬರ್ತದೆ ಅಲ್ಲಲ್ಲಿ ಪುರಾಣಗಳಲ್ಲಿ. ಆ ರೀತಿ ಅಪ್ಪಿಕೊಂಡು ತಲೆಯನ್ನ ಮೂಸಿ ನೋಡಿ ಆಶೀರ್ವದಿಸಿ, ಮೊದಲೇನೋ ಪುಟ್ಟ ಬಾಲಕ, ಈಗ ತ್ರಿವಿಕ್ರಮನಾಗಿ ನಿಂತಿದ್ದ. ಆ ರೀತಿ ಪ್ರೀತಿ ಮಾಡಿ ಅವನಿಗೆ ಆಶೀರ್ವಾದ ಮಾಡಿ ಮಾಡೋದು ಬಿಟ್ಟು ತಲೆಯನ್ನ ಕಾಲಿನಿಂದ ಒತ್ತಿ ಒದ್ದು ಅವನನ್ನ ಕೆಳಗೆ ಹಾಕಿಬಿಟ್ನಲ್ಲ, ಏನಿದು ದೇವರು ಮಾಡಿದ್ದು? ಶ್ರೀಮದಾಚಾರ್ಯರಂತಾರೆ, ಏನ್ ಮಾಡಿಲ್ಲ ಬಲಿಚಕ್ರವರ್ತಿಗೆ. ಸರ್ವತಃ ಪಾಣಿಪಾದಾದಿಹಿ ಯತಃ ಪಾಣ್ಯಾದಿ ಶಕ್ತಿಮಾನ್. ಪರಮಾತ್ಮನ ಎಲ್ಲ ಅವಯವಗಳಲ್ಲಿ ಎಲ್ಲ ಶಕ್ತಿಯೂ ಇದೆ, ಅದು ಬಲಿಗೆ ಗೊತ್ತು, ಅನುಗ್ರಹ ಮಾಡಿಸಿಕೊಂಡ ಬಲಿಗೆ ಗೊತ್ತು, ಅನುಗ್ರಹ ಮಾಡಿದ ತ್ರಿವಿಕ್ರಮನಿಗೆ ಗೊತ್ತು, ವಾಮನನಿಗೆ ಗೊತ್ತು. ಏನೂ ಅರ್ಥ ಮಾಡಿಕೊಳ್ಳದ ಸಂಸಾರದ ಬಲಿಯಲ್ಲಿ ಬಿದ್ದ ನಿಮಗೇನು ಗೊತ್ತು? ಪರಮಾತ್ಮ ಪಾದ ಮಾತ್ರ ಇಟ್ಟಿಲ್ಲ, ಆ ಪಾದದಲ್ಲಿಯೂ ಭಗವಂತನ ಮುಖ ಇದೆ. ಸರ್ವತೋಮುಖ ಭಗವಂತ. ಕೇವಲ ಕಾಲನ್ನು ಬಲಿ ಚಕ್ರವರ್ತಿಯ ತಲೆಯ ಮೇಲಿಟ್ಟಿಲ್ಲ, ಅವನು ಮಾಡಿದ ದಾನದಿಂದ ಅತ್ಯಂತ ಪ್ರೀತನಾಗಿ ತನ್ನ ಮಗನನ್ನ ತಂದೆ ಕರೆದು ಬಾಚಿ ಬಿಗಿದಪ್ಪಿ ತಲೆ ಮೂಸಿ ನೋಡಿ ಅನುಗ್ರಹ ಮಾಡುವ ರೀತಿಯಲ್ಲಿ ಪಾದದಿಂದಲೇ ಅವನ ತಲೆ ಮೂಸಿ ನೋಡಿ ಅನುಗ್ರಹ ಮಾಡಿದ್ದಾನೆ ತ್ರಿವಿಕ್ರಮ. ಸರ್ವತಃ ಪಾಣಿಪಾದಾದಿ ಯತಃ ಪಾಣ್ಯಾದಿ ಶಕ್ತಿಮಾನ್. ಆ ರೀತಿಯಿಂದ ಬಲಿಚಕ್ರವರ್ತಿಯನ್ನ ಅನುಗ್ರಹ ಮಾಡಿದ್ದಾನೆ ಎಂಬ ಅನುಸಂಧಾನವನ್ನು ನಾವು ಮಾಡಿಕೊಳ್ಳಬೇಕು.
ಶ್ರೀಮದ್ ಭಾಗವತದ ಚಿಂತನ ನೋಡಿದರೆ ಪಾತಾಳಮೇತಸ್ಯ ಹಿ ಪಾದ ಮೂಲಂ ಪಠಂತಿ ಪಾರ್ಷ್ಣಿ ಪ್ರಪದೇ ರಸಾತಲಂ. ಸ್ಥೂಲವಾದ ಭಗವಂತನ ರೂಪ. ಯಾವುದೇ ಒಂದು ಕರ್ಮವನ್ನು ಮಾಡಬೇಕಾದರೆ ಪರಮಾತ್ಮನ ಆ ಸ್ಥೂಲ ರೂಪದ ಚಿಂತನವನ್ನ ಮಾಡದೆ ಕರ್ಮವನ್ನ ಮಾಡಿದರೆ ಆ ಕರ್ಮ ಪರಿಪೂರ್ಣವಾಗೋದಿಲ್ಲ. ನಮ್ಮ ಅಂತರ್ಯಾಮಿಯಾದ ಬಿಂಬರೂಪಿಯಾದ ಪರಮಾತ್ಮನ ಸ್ಮರಣೆಯನ್ನು ಮಾಡಲೇಬೇಕು. ಅವನೇ ಒಳಗಿದ್ದು ಮಾಡಿ ಮಾಡಿಸುವವ. ಜೊತೆಗೆ ನಾನು ಮಾಡುವ ಪ್ರತಿಯೊಂದು ಕಾರ್ಯದ ಹಿನ್ನೆಲೆಯಲ್ಲಿಯೂ ಸಮಗ್ರವಾದ ಜಾಗತಿಕ ಎಲ್ಲ ವಸ್ತುಗಳ ಪರಿಸರದ ಅವಶ್ಯಕತೆ ಇದೆ. ಅಲ್ಲೆಲ್ಲ ಕಡೆಗೂ ತುಂಬಿದ ಭಗವಂತನ ಉಪಕಾರವೂ ಅಷ್ಟೇ ಅವಶ್ಯಕ ಅನ್ನುವ ದೃಷ್ಟಿಯಲ್ಲಿ ಬಾಹ್ಯವಾದ ಸ್ಥೂಲ ರೂಪದ ಚಿಂತನವನ್ನು ನಾವು ಮಾಡಬೇಕು. ಕ್ರಿಯಾವಸಾನೇ ಪ್ರಯತ ಸ್ಮರೇತ. ಏನ್ ಚಿಂತನೆ ಮಾಡೋದು? ಯಾರು ಚಿಂತನೆ ಮಾಡೋದು? ಆ ಸ್ಥೂಲ ರೂಪದ ಚಿಂತನ, ಸ್ಥೂಲ ರೂಪದ ಸ್ತೋತ್ರ, ಸ್ಥೂಲ ರೂಪದ ವರ್ಣನೆ, ಸ್ಥೂಲ ರೂಪಕ್ಕೆ ಮಾಡುವ ಪ್ರಾರ್ಥನೆ ಎಲ್ಲವನ್ನೂ ಮಾಡಬಹುದು ಅಂದ್ರೆ ಸತ್ಯಲೋಕದಲ್ಲಿ ಮಾಡಬಹುದು. ಯಾಕೆಂದ್ರೆ ಆ ಭಗವಂತನ ಮೇಲಿನ ಲೋಕ, ಎಲ್ಲಿ ಭಗವಂತನ ಮುಖ ಇದೆ, ಎಲ್ಲಿ ಭಗವಂತನ ತಲೆ ಇದೆ, ಅಲ್ಲಿರುವಂತಹ ಲೋಕದಲ್ಲಿ ಯಾರಿದ್ದಾರಲ್ಲ ಅವರು ಮಾಡಬಹುದು. ಯಾಕೆ ಅಂದ್ರೆ ದೇವರು ಅವರು ಮಾಡಿದ ಸೇವೆಯನ್ನು ನೋಡ್ತಾನೆ, ಅವರು ಮಾಡಿದ ಪ್ರಾರ್ಥನೆಯನ್ನು ಕೇಳ್ತಾನೆ, ಅವರಿಗೆ ಅನುಗ್ರಹ ಮಾಡ್ತಾನೆ. ನಾವೆಲ್ಲ ಎಲ್ಲಿದ್ದೇವೆ? ಮಹೀತಲಂ ತಜ್ಜಘನಂ ಮಹೀಪತೆ. ಆ ಪರಮಾತ್ಮನ ಟೊಂಕದಲ್ಲಿ ನಾವಿದ್ದೇವೆ. ಅವನ ತಲೆ ಅಲ್ಲೆಲ್ಲೋ ಮೇಲಿದೆ ಸತ್ಯಲೋಕದಲ್ಲಿ. ನಾವು ಮಾಡಿದ್ದ ಅವನಿಗೇನು ಕಾಣಿಸ್ತದೆ? ನಾವು ಹಾಡಿದ್ದ ಅವನಿಗೇನು ಕೇಳಿಸ್ತದೆ? ನಮ್ಮನ್ನು ಬಿಟ್ಬಿಡಿ, ಇನ್ನೂ ದೂರ ಪಾತಾಳಾದಿ ಲೋಕಗಳಲ್ಲಿದ್ದಂಥವರಿಗಂತೂ ಏನು ಸಂಬಂಧವೇ ಇಲ್ಲ. ಅಲ್ಲಿ ಕೇವಲ ಪರಮಾತ್ಮನ ಪಾದ ಇದೆ. ಸ್ಥೂಲ ರೂಪದ ಚಿಂತನೆ, ಸ್ಥೂಲ ರೂಪದ ಸ್ತುತಿ, ಸ್ಥೂಲ ರೂಪದ ಪ್ರಾರ್ಥನೆ ಅವರೆಲ್ಲ ಮಾಡಿದ್ದು ವ್ಯರ್ಥ. ಅದಕ್ಕೂ ಶ್ರೀಮದಾಚಾರ್ಯರು ಹೇಳಿದರು, ಸರ್ವತಃ ಪಾಣಿಪಾದಂ ತತ್ ಸರ್ವತೋಕ್ಷಿ ಶಿರೋಮುಖಂ. ಭಗವದ್ಗೀತೆಯನ್ನ ಕೇಳಿ, ಸರ್ವತಃ ಪಾಣಿಪಾದಾದಿಹಿ ಯತಃ ಪಾಣ್ಯಾದಿ ಶಕ್ತಿಮಾನ್. ನೀವು ಪಾತಾಳದಲ್ಲಿಯೇ ಇರಲಿ, ಭೂಲೋಕದಲ್ಲಿಯೇ ಇರಲಿ, ಸತ್ಯಲೋಕದಲ್ಲಿಯೇ ಇರಲಿ, ಎಲ್ಲಿಯೇ ಇದ್ದರೂ ಯಾವ ಅವಯವದ ವಂಚನೆಯೂ ನಿಮಗಿಲ್ಲ. ಎಲ್ಲಾ ಅವಯವಗಳಲ್ಲಿಯೂ ಎಲ್ಲಾ ಶಕ್ತಿ ಇದೆ ಪರಮಾತ್ಮನಿಗೆ. ನೀವು ಎಲ್ಲಿ ಏನು ಮಾಡಿದರೂ ಅದನ್ನು ಸ್ವೀಕಾರ ಮಾಡ್ತಾನೆ.
ಸತ್ಯಲೋಕದಲ್ಲಿದ್ದು ಮಾಡಿದರೂ ಸರಿ, ಪಾತಾಳದಲ್ಲಿದ್ದು ಮಾಡಿದರೂ ಸರಿ. ಸತ್ಯಲೋಕದಲ್ಲಿ ಮಾತ್ರ ನೇರವಾಗಿ ದೇವರ ಮುಖ ನೋಡಬಹುದು, ಮುಖದಿಂದ ಆಗುವ ಎಲ್ಲ ಅನುಗ್ರಹವನ್ನು ಪಡೆಯಬಹುದು. ಪಾತಾಳದಲ್ಲಿಲ್ಲ, ಭೂಲೋಕದಲ್ಲಿಲ್ಲ ಅಂತ ತಿಳಿಯಬೇಡಿ. ಅಥವಾ ಸತ್ಯಲೋಕದವರಿಗೆ ಬರೇ ನೋಡೋದು ಮಾತನಾಡೋದು, ಆ ಭಗವಂತನ ಮಹಾಮಹಿಮೆಯನ್ನ ನೆನೆದು ಉತ್ಸಾಹದಿಂದ ಬಗ್ಗಿ ನೀರು ಹಾಕಿ ಪಾದಪೂಜೆ ಮಾಡ್ತೇವೆ ಅಂದ್ರೆ ಇಲ್ಲ, ಮತ್ತೆ ಪಾತಾಳಕ್ಕೆ ಹೋಗ್ಬೇಕು ಅಂತ ತಿಳಿಯಬೇಡಿ. ಅಲ್ಲಿಯೂ ಭಗವಂತನ ಪಾದದಿಂದ ಆಗಬಹುದಾದ ಏನೆಲ್ಲ ಕಾರ್ಯಗಳೋ ಅದೆಲ್ಲವನ್ನೂ ಪರಮಾತ್ಮ ಅಲ್ಲಿಯೂ ಮಾಡ್ತಾನೆ, ಮಾಡಿಸಿಕೊಳ್ತಾನೆ. ಆದ್ದರಿಂದ ಆ ಭಗವಂತನನ್ನ ಆ ರೀತಿಯಲ್ಲಿ ನೀವು ತಿಳಿಯಿರಿ. ಅಷ್ಟು ಪರಿಪೂರ್ಣವಾದಂತಹ ವ್ಯಕ್ತಿತ್ವ ಭಗವಂತನಲ್ಲಿದೆ. ಸಣ್ಣ ಉದಾಹರಣೆ, ಸಮಾನವಾದ ಉದಾಹರಣೆ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ, ಯಾಕೆಂದ್ರೆ ದೇವರಿಗೆ ಸಮಾನರು ಯಾರು ಇಲ್ವೇ ಇಲ್ಲ. ನತ್ವತ್ಸಮೋಸ್ತ್ಯಭ್ಯಧಿಕ ಕುತೋನ್ಯಃ ಲೋಕತ್ರಯೇಪ್ಯ ಪ್ರತಿಮ ಪ್ರಭಾವ. ಸಾಮಾನ್ಯ ಸಣ್ಣ ಉದಾಹರಣೆ ತಿಳಿದುಕೊಳ್ಬಹುದು. ದೊಡ್ಡ ದೊಡ್ಡ ವಸ್ತುಗಳನ್ನ ಎತ್ತಬೇಕು ಅಂದ್ರೆ ಕೈಯಿಂದ ಎತ್ತುತ್ತೇವೆ. ಅಂತಹ ಕೆಲಸವನ್ನ ಕೈಯಿಂದ ನಾವು ಮಾಡಬಹುದು. ಕಾಲಿನಿಂದ ಎತ್ತಲಿಕ್ಕಾಗೋದಿಲ್ಲ. ಸ್ವಲ್ಪ ಸಣ್ಣದೇನೋ ಇತ್ತು ಅಂದ್ರೆ ಕಾಲ ಮೇಲೆ ಹಾಕೊಂಡು ಪಂಚೆ ಎತ್ತ ಹಾಕ್ಬೋದು. ಸಣ್ಣವನ್ ತಮಗೆ ಕಾಲ ಮೇಲೆ ಇಟ್ಕೊಂಡು ಮಲಗಿದಾಗ ಕಾಲ ಮೇಲೆ ಇಡಿ ಅಂತ ಯಾರಿಗಾದ್ರೂ ಹೇಳಿ, ಅಥವಾ ನಿಂತಾಗ ಒಂದು ಸಣ್ಣ ಲೋಟ ಕಾಲ ಮೇಲೆ ಇಟ್ಕೊಂಡು ಕಾಲಿನಿಂದ ಎತ್ತಾಗ. ದೊಡ್ಡ ದೊಡ್ಡ ಬಂಡೆಗಲ್ಲು ಹೀಗೆ ಎರಡೂ ಕೈ ಇಟ್ಟುಕೊಂಡು ಬರೀ ಕಾಲಿನಿಂದ ಎತ್ತು ಅಂದ್ರೆ ಇವನೇ ಬಿದ್ದು ಹೋಗ್ತಾನೆ, ಇವನ ಮೇಲೆ ಒಂದು ಕಲ್ಲಿನ ಕಟ್ಟಡ ಕಟ್ಟಬೇಕಾಗತ್ತಷ್ಟೆ. ಹಾಗಾದರೆ ಕೈಯಿಂದ ಮಾಡುವ ಕೆಲಸ ಕಾಲಿನಿಂದ ಮಾಡ್ಲಿಕ್ಕಾಗೋದಿಲ್ಲ. ಆದರೆ ಕಾಲಿನಿಂದಲೇ ನಾವು ಎತ್ತಬೇಕು ಅಂತ ಕೆಲವರು ಪ್ರಾಕ್ಟೀಸ್ ಮಾಡಿ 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 ಭಾರದ ವಸ್ತುಗಳನ್ನು ಕಾಲಿನಿಂದ ಎತ್ತಿ ತೋರಿಸುವವರಿದ್ದಾರೆ. ಕೆಲವರು ಹಲ್ಲಿನಿಂದ ಎತ್ತಾರೆ. ಹಪ್ಪಳ ಹಪ್ಪಳ ಹಲ್ಲಿನಿಂದ ಎತ್ಕೊಂಡು ತಿಂದದ್ದು, ಫೋಟೋ ತೆಗೆಸಿಕೊಂಡದ್ದು ನಿಮಗೆಲ್ಲ ನೆನಪಿರಬಹುದು. ಅದಲ್ಲ, ಐವತ್ತು ಕಿಲೋ ನೂರು ಕಿಲೋ ದೊಡ್ಡ ದೊಡ್ಡ ಚೀಲಗಳನ್ನ ಹಲ್ಲಿನಿಂದ ಎತ್ತುವವರಿದ್ದಾರೆ, ಇವತ್ತಿಗೂ ಇದ್ದಾರೆ. ಬಹಳ ಹಿಂದೆ ಅಲ್ಲ, ಹಿಂದೆ ಇನ್ನೂ ಬೇಕಾದ ಎತ್ತಿದ್ರೋ ಏನೋ. ಹಾಗಾದ್ರೆ ಒಬ್ಬ ಸಾಮಾನ್ಯ ಮಾನವನಲ್ಲಿಯೂ ದೇವರು ಸ್ವಲ್ಪ ತುಣುಕು ತೋರಿಸಿದ್ದಾನೆ. ಕೈಯಲ್ಲಿರುವ ಶಕ್ತಿ ಹಲ್ಲಿನಲ್ಲಿದೆ. ನಾವು ಹಾಗಾದ್ರೆ ಮನುಷ್ಯರು ದೇವರು ಸಮಾನ ಅಂತ ತಿಳಿಯಬೇಡಿ. ದೇವರು ಇಡೀ ಬ್ರಹ್ಮಾಂಡವನ್ನ ಎತ್ತುತ್ತಾನೆ, ಅದು ಬೇರೆ ವಿಷಯ. ಆದರೆ ಇದು ಪೂರ್ಣವಾಗಿ ತಿಳಿಯುವುದಕ್ಕೆ ಸಾಧ್ಯವಾಗದಿದ್ದರೂ ಅಲ್ಪವಾದ ನ್ಯೂನವಾದ ದೃಷ್ಟಾಂತಗಳು ಉಂಟು.
ಆ ರೀತಿ ಮಾಡುವವರು ಇವತ್ತಿಗೂ ಇದ್ದಾರೆ. ಹಾಗಾದರೆ ಸಾಮಾನ್ಯ ವ್ಯಕ್ತಿಗೇನೆ ಅಲ್ಪ ಮಟ್ಟದಲ್ಲಿ ಈ ಶಕ್ತಿಯನ್ನ ದೇವರು ತನ್ನ ಕರುಣೆಯಿಂದ ಕೊಟ್ಟದ್ದಾಗಿದ್ದರೆ, ಆ ಅನಂತ ಶಕ್ತಿ ಪರಿಪೂರ್ಣನಾದ ಅನಂತ ಗುಣಪೂರ್ಣನಾದಂತಹ ಭಗವಂತನಿಗೆ ಇದೇನ ಅಸಾಧ್ಯ? ಯಾವ ಅವಯವಗಳಿಂದಲೂ ಏನು ಕಾರ್ಯವನ್ನಾದರೂ ಪರಮಾತ್ಮ ಮಾಡಬಹುದು ಎಂಬುದಾಗಿ ನಾವು ಅತ್ಯಂತ ಸಣ್ಣ ಉದಾಹರಣದಿಂದ ಅರ್ಥ ಮಾಡಿಕೊಳ್ಳಬಹುದು. ಪೂರ್ಣವಾಗಿ ನಾವು ತಿಳಿಯುವುದಾದರೆ ಶಾಸ್ತ್ರದಿಂದಲೇ ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಇಂತಹ ಶಕ್ತಿ ಪರಮಾತ್ಮನಿಗಿದೆ. ಅದಕ್ಕೆ ಶ್ರೀಮದಾಚಾರ್ಯರು ಅರ್ಥಾತ್ ಶ್ರೀಮದಾಚಾರ್ಯರು ಉದಾಹರಣೆ ಮಾಡಿದ ಪ್ರಮಾಣ ವಚನದಲ್ಲಿಯೇ ಆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಶ್ರೀಕೃಷ್ಣ ಪರಮಾತ್ಮ ಕೇಶಾದಿಷ್ವಪಿ ಸರ್ವತ್ರ ಕೃಷ್ಣಕೇಶೋ ಹಿ ಯಾದವಃ. ಎಲ್ಲಿದೆ ಪಾಣ್ಯಾದಿ ಶಕ್ತಿಗಳು? ಪಾಣಿ, ಪಾದ, ಈ ಎಲ್ಲಾ ಶಕ್ತಿಯೂ ಎಲ್ಲಾ ಕಡೆಗಿದೆ ಅಂತೀರಲ್ಲ, ಎಲ್ಲಾ ಕಡೆಗಿದೆ ಅಂದ್ರೆ ಎಲ್ಲಿದೆ? ಎಲ್ಲಿಲ್ಲ? ಎಲ್ಲ ಕಡೆಗಿದೆ. ಕೂದಲಿನಲ್ಲಿಯೂ ಇದೆ. ಅತ್ಯಂತ ಅಶಕ್ತವಾದ ವಸ್ತು ಅಂದ್ರೆ ಕೂದಲು. ಕೇವಲ ಎಲ್ಲರೂ ಅದಕ್ಕೆ ಶೃಂಗಾರ ಮಾಡಿಕೊಳ್ತಾರೆ, ಎಣ್ಣೆ ಹಚ್ಚುತ್ತಾರೆ, ಹಿಕ್ಕುತ್ತಾರೆ, ಅಲಂಕಾರ ಮಾಡಿಕೊಳ್ತಾರೆ, ಕನ್ನಡಿಯಲ್ಲಿ ನೋಡ್ತಾರೆ, ಅಷ್ಟೆಲ್ಲಾ ಮಾಡ್ತಾರೆ. ಯಾಕೆಂದ್ರೆ ಅದೊಂದೇ ಮಾಡ್ಲಿಕ್ಕೆ ಬರೋದು, ಇನ್ನೇನ್ ಮಾಡ್ಲಿಕ್ಕೆ ಬರೋದೇ ಇಲ್ಲ. ಅದರಿಂದ ಎಣ್ಣೆ ಹಚ್ಚಬೇಕು, ಹಿಕ್ಕಬೇಕು, ಕನ್ನಡಿ ಮುಂದೆ ನಾಲ್ಕು ತಾಸು ನಿಲ್ಬೇಕು, ಫೋಟೋ ತಕ್ಕೊಳ್ಬೇಕು, ನಾನು ಬಹಳ ಚೆನ್ನಾಗಿದ್ದೇನೆ ಅಂತ. ಅನಿವಾರ್ಯ ಕಾರಣಗಳಿಂದ ಅದು ದೈವೇಚ್ಛೆಯಿಂದ ಕೂದಲೆಲ್ಲ ಹೋಗಿರ್ತದೆ, ಎಲ್ಲೋ ಒಂದು ಎರಡು ಕಡೆಗೆ ಉಳಿದಿರ್ತದೆ. ಅದನ್ನೇ ಎಲ್ಲ ಕಡೆಗೆ ಸರ್ವತೋಮುಖ, ಎಲ್ಲಿಯೋ ಒಂದು ಕಡೆಗೆ ಕೂದಲು ಉಳಿದದ್ದನ್ನ ಎಲ್ಲಾ ಕಡೆಗೆ ಹರಡಿಸಿಕೊಂಡಿರ್ತಾರೆ ಕೆಲವರು. ಅಷ್ಟು ಕೂದಲಿಗೆ ಶ್ರಮ ಕೊಡೋದು ಬೇಡ ಅಂತ ಕೆಲವರು ಬಣ್ಣ ಹಚ್ಚಿಕೊಂಡು ತುಂಬಿಸಿಕೊಳ್ತಾರೆ, ಏನೇನೋ ಮಾಡಿರ್ತಾರೆ. ಇಷ್ಟಕ್ಕೆ ಅದಿರೋದು. ಆ ಕೂದಲಿನಿಂದ ನಾನೇನೋ ಎತ್ತಿ ಬಿಡ್ತೇನೆ, ಯಾರನ್ನೋ ಹೊಡೆದು ಬಿಡ್ತೇನೆ ಅಲ್ಲ, ದುರ್ವಾಸರು ತಮ್ಮ ಜಟ ಅಪ್ಪಳಿಸಿ ಏನೇನೋ ಮಾಡ್ತಾರೆ, ಅದು ಬೇರೆ. ಆದರೆ ಸಾಮಾನ್ಯರಿಗೆ ಅಂತಹ ಯೋಗ್ಯತೆ ಇಲ್ಲ, ಅದು ಅಶಕ್ತವಾದ ವಸ್ತು. ಆದರೆ ಕೃಷ್ಣ ಕೇಶೋ ಹಿ ಯಾದವಃ.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.